ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ಜೀವನದ ಓಟದಲ್ಲಿ ನಾವೆಲ್ಲ ಒಂದಲ್ಲ ಒಂದು ಸಮಯದಲ್ಲಿ ಶಾಂತಿಗಾಗಿ ಹುಡುಕಾಡುತ್ತೇವೆ. ಮನಸ್ಸಿನ ಗೊಂದಲ, ಚಿಂತೆ ಮತ್ತು ಒತ್ತಡಗಳು ನಮ್ಮನ್ನು ಸುತ್ತುವರಿದಿರುವಂತೆ ಭಾಸವಾಗುತ್ತದೆ. ಆ ಕ್ಷಣದಲ್ಲಿ ನಾವು ಏನನ್ನಾದರೂ ಕಳೆದುಕೊಂಡಿದ್ದೇವೆ ಅನಿಸುತ್ತದೆ. ಬಹುಶಃ ನೀವು ಹುಡುಕುತ್ತಿರುವ ಶಾಂತಿ ಹೊರಗಡೆ ಇಲ್ಲ, ಅದು ನಿಮ್ಮ ಒಳಗೆ ಇದೆ. ಈ ವಿಡಿಯೋದಲ್ಲಿ ನಾವು ಭಾರತೀಯ ಪ್ರಾಚೀನ ಜ್ಞಾನ ಮತ್ತು ನಮ್ಮ ದಿನನಿತ್ಯದ ಜೀವನವನ್ನು ಆಧರಿಸಿ ಕೆಲವು ಸರಳ ಮತ್ತು ಪ್ರಭಾವಶಾಲಿ ದೈನಂದಿನ ಅಭ್ಯಾಸಗಳನ್ನು ನೋಡೋಣ. ಈ ಅಭ್ಯಾಸಗಳು ನಿಮ್ಮ ಮನಸ್ಸಿಗೆ ಶಾಂತಿ ತರುವುದು ಮಾತ್ರವಲ್ಲದೆ ಒಂದು ಬೃಹತ್ ಶಕ್ತಿಯೊಂದಿಗೆ ನಿಮ್ಮನ್ನು ಜೋಡಿಸುತ್ತವೆ. ಸಾಮಾನ್ಯವಾಗಿ ನಾವು ಶಾಂತಿಗಾಗಿ ಹೋರಾಟ ಮಾಡುತ್ತೇವೆ. ಆದರೆ ಶಾಂತಿ ಪಡೆಯಲು ನಾವು ಹೆಚ್ಚು ಪ್ರಯತ್ನ ಮಾಡುವ ಅಗತ್ಯವಿಲ್ಲ. ಬದಲಾಗಿ ನಾವು ಇರುವ ಪರಿಸರ ಮತ್ತು ಜಗತ್ತಿನ ಶಕ್ತಿಯೊಂದಿಗೆ ಹೊಂದಿಕೊಳ್ಳಬೇಕು. ನಮ್ಮ ಋಷಿಮುನಿಗಳು ಇದನ್ನು ಸಾವಿರಾರು ವರ್ಷಗಳ ಹಿಂದೆಯೇ ಕಂಡುಕೊಂಡಿದ್ದರು. ಅವರು ಹೇಳಿದ ಸರಳ ಮಾರ್ಗಗಳೇ ಇಂದಿಗೂ ಪ್ರಸ್ತುತವಾಗಿವೆ. ನಮ್ಮ ಮೊದಲ ಹೆಜ್ಜೆ ಬೆಳಿಗ್ಗೆ ಬೇಗನೆ ಏಳುವುದು, ವಿಶೇಷವಾಗಿ ಬ್ರಹ್ಮ ಮುಹೂರ್ತದಲ್ಲಿ. ಇದು ಸೂರ್ಯೋದಯಕ್ಕೆ ಸುಮಾರು ಒಂದೂವರೆ ಗಂಟೆಗಳ ಮೊದಲು ಬರುವ ಸಮಯ. ಆಯುರ್ವೇದ ಮತ್ತು ಯೋಗಶಾಸ್ತ್ರದ ಪ್ರಕಾರ ಈ ಸಮಯದಲ್ಲಿ ಪರಿಸರವು ಅತ್ಯಂತ ಶಾಂತವಾಗಿರುತ್ತದೆ. ಈ ಸಮಯದಲ್ಲಿ ಎದ್ದೇಳುವುದರಿಂದ ಮನಸ್ಸು ನಿತ್ಯದ ಒತ್ತಡಗಳಿಂದ ದೂರವಾಗಿ ಹೊಸ ದಿನಕ್ಕೆ ಶುದ್ಧ ಮತ್ತು ಸಕಾರಾತ್ಮಕ ಶಕ್ತಿಯೊಂದಿಗೆ ಸಿದ್ಧವಾಗುತ್ತದೆ. ಸೂರ್ಯೋದಯದ ಸಮಯದಲ್ಲಿ ಇರುವ ಸಕಾರಾತ್ಮಕ ಶಕ್ತಿಯ ಲಾಭ ಪಡೆಯಲು ಏಳು ಗಂಟೆಗೂ ಮುನ್ನ ಎದ್ದರೆ ದಿನದ ಮೊದಲ ಕೆಲವು ಗಂಟೆಗಳನ್ನು ನೀವು ಶಾಂತವಾಗಿ ಮತ್ತು ಏಕಾಗ್ರತೆಯಿಂದ ಕಳೆಯಬಹುದು. ಇದು ನಿಮ್ಮ ಮನಸ್ಸಿನ ಒತ್ತಡವನ್ನು ಕಡಿಮೆ ಮಾಡಿ ಇಡೀ ದಿನ ನೀವು ಹೆಚ್ಚು ಕ್ರಿಯಾಶೀಲರಾಗಿರುವಂತೆ ಮಾಡುತ್ತದೆ. ಧ್ಯಾನ ಮತ್ತು ಉಸಿರಾಟದ ವ್ಯಾಯಾಮ. ಬೆಳಿಗ್ಗೆ ಎದ್ದ ನಂತರ ನಿಮ್ಮ ಮನಸ್ಸಿಗೆ ಕೆಲವೇ ನಿಮಿಷಗಳ ವಿರಾಮ ನೀಡಿ. ಕಣ್ಣು ಮುಚ್ಚಿ ನಿಮ್ಮ ಉಸಿರಾಟದ ಮೇಲೆ ಗಮನ ಇರಿಸಿ. ಯಾವುದೇ ಆಲೋಚನೆ ಬಂದರೂ ಅದನ್ನು ವಿರೋಧಿಸದೆ ಗಮನಿಸಿ ಮತ್ತು ಮರುಳದೆ ಉಸಿರಾಟದತ್ತ ಗಮನಹರಿಸಿ. ಈ ಸರಳ ಧ್ಯಾನ ಕ್ರಿಯೆ ನಿಮ್ಮ ಮನಸ್ಸನ್ನು ಸ್ಥಿರಗೊಳಿಸುತ್ತದೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಹೇಳಿದಂತೆ, ಚಂಚಲವಾದ ಮನಸ್ಸು ಎಲ್ಲಿಗೆ ಹೋದರೂ ಅದನ್ನು ಅಲ್ಲಿಂದ ನಿಯಂತ್ರಿಸಿ ಆತ್ಮದ ವಶಕ್ಕೆ ತರಬೇಕು. ಉಸಿರಾಟದ ವ್ಯಾಯಾಮಗಳು ಅಂದರೆ ಪ್ರಾಣಾಯಾಮ ಮನಸ್ಸು ಮತ್ತು ದೇಹದ ನಡುವೆ ಸಂಪರ್ಕವನ್ನು ಸ್ಥಾಪಿಸುತ್ತವೆ. ಇದು ಒತ್ತಡವನ್ನು ಕಡಿಮೆ ಮಾಡಿ ಶಾಂತಿಯನ್ನು ಹೆಚ್ಚಿಸುತ್ತದೆ. ಕೃತಜ್ಞತೆ ಮತ್ತು ಮಂತ್ರ ಪಠಣ. ನಿಮ್ಮ ದಿನದ ಆರಂಭದಲ್ಲಿ ನಿಮ್ಮ ಬಳಿ ಇರುವ ಒಳ್ಳೆಯ ವಿಷಯಗಳ ಬಗ್ಗೆ ಕೃತಜ್ಞತೆ ಸಲ್ಲಿಸಿ. ಆರೋಗ್ಯ, ಕುಟುಂಬ, ಉದ್ಯೋಗ ಇವುಗಳ ಬಗ್ಗೆ ನೀವು ಎಷ್ಟು ಕೃತಜ್ಞರಾಗಿರುತ್ತೀರೋ ಅಷ್ಟು ಸಕಾರಾತ್ಮಕ ಶಕ್ತಿಯು ನಿಮ್ಮಲ್ಲಿ ತುಂಬಿರುತ್ತದೆ. ಸಣ್ಣ ಮಂತ್ರಗಳನ್ನು ಪಠಿಸುವುದು ಸಹ ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತದೆ. ಉದಾಹರಣೆಗೆ, ಓಂ ಮಂತ್ರವು ಬ್ರಹ್ಮಾಂಡದ ಶಬ್ದ ಎಂದು ಪರಿಗಣಿಸಲ್ಪಟ್ಟಿದೆ. ಇದನ್ನು ಪಠಿಸುವುದರಿಂದ ಮನಸ್ಸು ಏಕಾಗ್ರವಾಗುತ್ತದೆ. ಆತ್ಮನಿರೀಕ್ಷಣೆ ಮತ್ತು ಕರ್ಮ.
ದಿನದ ಕೊನೆಯಲ್ಲಿ ರಾತ್ರಿ ಮಲಗುವ ಮೊದಲು ನಿಮ್ಮ ದಿನವನ್ನು ಆತ್ಮನಿರೀಕ್ಷಣೆ ಮಾಡಿ. ಇಂದು ನೀವು ಮಾಡಿದ ಒಳ್ಳೆಯ ಕೆಲಸಗಳು, ನೀವು ಕಲಿತ ಪಾಠಗಳು ಮತ್ತು ನೀವು ಇನ್ನಷ್ಟು ಸುಧಾರಿಸಿಕೊಳ್ಳಬೇಕಾದ ವಿಷಯಗಳ ಬಗ್ಗೆ ಯೋಚಿಸಿ. ಈ ತತ್ವವನ್ನು ಅಳವಡಿಸಿಕೊಂಡರೆ ನಾವು ಫಲದ ಬಗ್ಗೆ ಚಿಂತಿಸದೆ ನಮ್ಮ ಕೆಲಸಗಳನ್ನು ಮಾಡಬಹುದು. ಇದು ಆಂತರಿಕ ಶಾಂತಿಯ ಒಂದು ದೊಡ್ಡ ರಹಸ್ಯ. ಸ್ನೇಹಿತರೆ, ಈ ದೈನಂದಿನ ಅಭ್ಯಾಸಗಳು ಕೇವಲ ನಿಯಮಗಳಲ್ಲ, ಇವು ನಮ್ಮ ಜೀವನವನ್ನು ಒಂದು ಬೃಹತ್ ಶಕ್ತಿಯೊಂದಿಗೆ ಜೋಡಿಸುವ ಸೇತುವೆಗಳು. ಅವು ನಮ್ಮನ್ನು ನಮ್ಮೊಳಗೆ ಇರುವ ಶಾಂತಿಯ ಜಗತ್ತಿಗೆ ಕರೆದುಕೊಂಡು ಹೋಗುತ್ತವೆ. ನಿಮ್ಮ ದಿನನಿತ್ಯದ ಜೀವನದಲ್ಲಿ ಈ ಸರಳ ಹಂತಗಳನ್ನು ಅಳವಡಿಸಿಕೊಳ್ಳಿ. ಕೆಲವು ವಾರಗಳಲ್ಲಿ ನೀವು ಬದಲಾವಣೆಯನ್ನು ಅನುಭವಿಸುತ್ತೀರಿ. ನೀವು ಈ ವಿಡಿಯೋದಿಂದ ಸ್ಫೂರ್ತಿ ಪಡೆದಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೆ ನಮಸ್ಕಾರ.